ರೆ ಮ ಪ ನಿ ಸಾ ನಿ ಪ ಮ ರೇ ಸ ರೇ ಮ ಪ ನಿ ಸಾ ಪ ನಿ ಪ ಮ ಪ ಮ ರೇ ಮ ರೇ ಸ ಸಾ ನಿ ಸ ರೇ ಮ ಪ. ರೇ ಮ ಪ ನಿ ಸಾ ನಿ.
ವಿಸ್ತೃತ ಮಳಿಗೆ, ಅದು ಕೆಳಗಿಂದ ಮೇಲೆ ಜೀವನದಲ್ಲಿ ಯಾವಾಗಲೂ ಹಾಗೆ ಮೇಲೆ ಬರ್ತಾ ಇರಬೇಕು. ಒಂದು ವಿಸ್ತೃತ ಮಳಿಗೆ ಈಗ ಉದ್ಘಾಟನೆ ಆಗಿದೆ. ಮಾಲಕರಿಗೆ ನಾನು ಎಲ್ಲ ರೀತಿಯ ದೇವರು ಅನುಗ್ರಹಿಸಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. sullia ದ ಅವಶ್ಯಕತೆ ಇವತ್ತು ವಿವಿಧ ರೀತಿಯ ವಿನ್ಯಾಸದ ಉಡುಪುಗಳು ನಾನು ನೋಡಿ ಭಾಳ ಸಂತೋಷ ಆಯಿತು. ನನಗೆ ನಾನು ಇಷ್ಟರವರೆಗೆ ಯಾಕೆ ಬರಲಿಲ್ಲ ಅಂತ ನನಗೆ ಬೇಜಾರು ಬರ್ತಾ ಇದೆ. ಇನ್ನು ಬರ್ತಾ ಇರ್ತೇನೆ, ಆಯಿತಾ? ತುಂಬ ತುಂಬ ಚೆನ್ನಾಗಿದೆ.
ನನಗೆ ಈ ಸಂಘಟನೆಯ ಅಧ್ಯಕ್ಷನ ನೆಲೆಯಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿಲ್ಲದಕ್ಕಿಂತ ಹೆಚ್ಚು ಇವರ ಬಗ್ಗೆ ನನಗೆ ಗೊತ್ತಿದೆ. ಬಹುಶಃ ನಾನು ಇಲ್ಲಿ ಕಸ್ಟಮರ್ ಆಗಿ ಬಂದದ್ದು ಕಡಿಮೆ ಇರ್ಬೋದು, ಅದರ್ವೈಸ್ ಇಲ್ಲಿ ಇದರ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇವರು ಬಂದು ನೆಲೆ ಕಾಣ್ತಾರೆ, ಎಲ್ಲಿಂದ ಏನು ಅಂತ ಗೊತ್ತಿಲ್ಲ, ಅಷ್ಟಾಗಿ ವಿದ್ಯಾಭ್ಯಾಸ ಇರುವುದಿಲ್ಲ. ಎಲ್ಲಿಂದ ತಂದು ಬಂದು ಮಾಡಿ ಹಾರ್ಡ್ ವರ್ಕ್ ಮಾಡಿ ಬೆಳಿಗ್ಗೆ 7 ಗಂಟೆಗೆಲ್ಲ ಓಪನ್ ಮಾಡ್ತಾರೆ, ರಾತ್ರಿ 10 ಗಂಟೆವರೆಗೆ ದುಡಿತಾರೆ. ಅವರ ಪ್ರಿಮೈಸನ್ನು ಸ್ವಚ್ಛ ಸುಂದರವಾಗಿ ಇಟ್ಕೊಳ್ತಾರೆ. ಕಸ್ಟಮರನ್ನು ಹೇಗೆ ಹಿಡಿತಾರೆ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಬಂದು ಶುರು ಮಾಡೋದು, 14-15 ವರ್ಷದವರು ಬಂದು ಶುರು ಮಾಡಿ ಒಳ್ಳೆ ಇದು ಮಾಡ್ತಾರೆ. 10 ವರ್ಷ ಈಗಾಗಲೇ ಆಯಿತು ಮಹಾಲಕ್ಷ್ಮಿ ಈ ಕೆಳಗಿನ ಇದಕ್ಕೆ. ಈಗ ಇದನ್ನು ವಿಸ್ತೃತ ಮಳಿಗೆಯನ್ನು ಓಂ ಸಿಂಗ್ ಅವರ ಸಹಭಾಗಿತ್ವದಲ್ಲಿ ಮಾಡ್ತಾ ಇದ್ದಾರೆ. ಹಮೇ ಕುಚ್ ಪ್ರಾಬ್ಲಮ್ नहीं है, कहीं से भी आ जाओ, इंडिया का कोई कोने से आ जाओ, हमें कुछ प्रॉब्लम नहीं है, हम दो हाथ से आपको स्वागत करते हैं, हमसे कुछ नहीं होता है. ಅವರು ಸೇಫ್ ಫೀಲ್ ಮಾಡ್ತಾರೆ, ಅವರಿಗೆ ಯಾರು ಇಲ್ಲಿ ಹೊರಗಿಂದ ಬಂದವ ಅಂತ ಉಪದ್ರ कोई करता है आपको? I don't think so, कोई तकलीफ नहीं करता है यहाँ. तो हम ऐसा है. तो ಆಗ ನಿಮ್ಮ ಕರ್ತವ್ಯ ಕೂಡ ಬರ್ತದೆ. Be a Roman when you are in Rome. ನೀವು ಇಲ್ಲಿರುವಾಗ ನಮ್ಮವರಾಗಿ ಇರಬೇಕು, ನಮ್ಮವರಾಗಿ ಇದ್ದೀರಾ, ಆ ಕಾರಣಕ್ಕೆ ನೀವು ಬೆಳೆದಿದ್ದೀರಾ. sullia ದ ಬೆಳವಣಿಗೆಯಲ್ಲಿ ರಾಜಸ್ಥಾನ ಇಲ್ಲಿಂದ ಬಂದಂತ ನಿಮ್ಮ ಕೊಡುಗೆ ತುಂಬಾ ಇದೆ. ನಿಮ್ಗೆ ಒಳ್ಳೇದು ಮಾಡ್ಲಿ. ಈ ವಿಸ್ತೃತ ಮಳಿಗೆಯಿಂದ ಉತ್ತರೋತ್ತರ ಅಭಿವೃದ್ಧಿ ಆಗಲಿ. sullia ಬೆಳೆಯುವಾಗ ಸುಳ್ಯದವರಾಗಿ ನೀವಿದ್ದು ಸುಳ್ಯವನ್ನು ಬೆಳೆಸುವಲ್ಲಿ ನಿಮ್ಮ ಕೊಡುಗೆ, ಹಾಗೆ ನಿಮ್ಮನ್ನು ಬೆಳೆಸುವಲ್ಲಿ ಸುಳ್ಯದ ಕೊಡುಗೆಯನ್ನು ಮರಿಬೇಡ.
ಬಂದಾಗ ನಮಗೆ ನನ್ನ ಹುಡುಗಿಯರು ಸ್ವಲ್ಪ ಯೂನಿಫಾರ್ಮ್ ಅಲ್ಲಿ ನಿಂತಿದ್ರು. ಒಬ್ರು ಹುಡುಗಿದ್ದು ನನಗೆ ಪರಿಚಯ ಇದೆ. ಬಂದ ಕೂಡಲೇ ಒಂದು ನಗು ಮುಖದಲ್ಲಿ ಇಬ್ರು ನಗಾಡಿದ್ರು. ಅದೇ ನಮಗೆ ಸ್ವಾಗತ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭ ಬಯಸ್ತಿದ್ದೇನೆ. ಹೆಂಗಸರಿಗೆ ಬಟ್ಟೆ ತೆಗೆಯುವಾಗ ಎಷ್ಟು ನೋಡಿದ್ರೂ ಸಾಲದು. ಆಗ ನಾವು ಎಲ್ಲವನ್ನು ತೆಗೆದು ತೆಗೆದು ಹಾಕ್ತೇವೆ. ಆಗ ನಿಮಗೆ ಕೊಡುವಂತ ತಾಳ್ಮೆ ಸಹ ಬೇಕಾಗ್ತದೆ. ನೀವು ಸ್ವಲ್ಪ ನಮಗೆ ಸಿಗ್ಲಿಲ್ಲ ಅಂದ್ರೆ ನಾವು ಬಿಟ್ಟು ಇನ್ನೊಂದು ಅಂಗಡಿಗೆ ಹೋಗ್ತೇವೆ. ಹಾಗೆ ಮಾಡಬಾರ್ದು. ಯಾಕೆ ಇದ್ರು ನಾನು ಹೇಳುವ ಕಿವಿ ಮಾತು ಏನು ಅಂದ್ರೆ, ಹೆಂಗಸರಿಗೆ ಎಷ್ಟು ನೋಡಿದ್ರೆ ಅರ್ಧ ಇದ ಕಲರ್ ನೋಡುವಾಗ ಒಂದಕ್ಕೊಂದಕ್ಕೆ ನಾವು ಹಂಚಿಕೊಂಡು ಹೋಗ್ತೇವೆ. ಆದ ಕಾರಣ ನಗುಮುಖದಿಂದ ಉತ್ತಮ ಸೇವೆಯನ್ನ ಕೊಡಿ. ಹಾಗೆಯೇ ದಸರಾ ಸಂದರ್ಭದಲ್ಲಿ ಈಗ ಹಲವಾರು ಅಂಗಡಿಗಳಲ್ಲಿ ಹೆಚ್ಚು ನೋಡಿದ್ರೆ ಬಟ್ಟೆಯ ಮಳಿಗೆಗಳೇ ಓಪನ್ ಆದಂಥದ್ದು. ಯಾಕಂದ್ರೆ ಬಟ್ಟೆ ಹಾಕುವುದು ಯಾವತ್ತೂ ಕಡಿಮೆ ಆಗುದಿಲ್ಲ, ದಿನ ದಿನ ಹೆಚ್ಚುತ್ತಲೇ ಹೋಗ್ತದೆ. ನಿಮಗೆಲ್ಲರಿಗೆ ಒಳ್ಳೆದಾಗ್ಲಿ, ನಿಮಗೆಲ್ಲರ ಆಶೀರ್ವಾದ ಇರಲಿ, ಉತ್ತಮ ರೀತಿಯಲ್ಲಿ ಇನ್ನೂ ವಿಸ್ತಾರವಾಗಿ ಬೆಳೆಯಲಿ, ನಿಮಗೆ ಶುಭವಾಗಲಿ.
ಮೊದಲೇ ಇದು ಸ್ಟಾರ್ಟ್ ಆಗಿತ್ತು ಅಂತ ಹೇಳಿದ್ರು. ಬಹುಶಃ ಇದು 10 ವರ್ಷಕ್ಕೆ ಮೊದಲು ಕೆಳಗೆ ಸಣ್ಣ ಒಂದು ಅಂಗಡಿಯಲ್ಲಿತ್ತು. ಯಾಕಂದ್ರೆ ಆಗ sullia ಸಹ ಅಷ್ಟೇ ಬೆಳೆದಿತ್ತು. 10 ವರ್ಷ ಮೊದಲು ಸುಳ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಈ ಅಂಗಡಿ ಸರಿಯಾಗಿತ್ತು. ಈಗ sullia ಹಾಗೆಲ್ಲ, ಈಗ sullia ಬಹಳ ಬೆಳೆದಿದೆ, ತುಂಬಾ ಬೆಳೆದಿದೆ. ಅದಕ್ಕೆ ಸರಿಯಾಗಿ ಅವರು sullia ಬೆಳೆದಾಗೆ ಈ ಶೋರೂಮ್ ಅನ್ನು ಕೂಡ ಅವರು ತುಂಬಾ ಚಂದ ಮಾಡಿ ಬಹಳ ಬೇಕಾದಷ್ಟು ಸ್ಥಳಾವಕಾಶವನ್ನು ಕೊಟ್ಟು, ಈಗ ಇವರು ಮೇಡಮ್ ಹೇಳಿದಾಗೆ ಯಾವುದೇ ಎಲ್ಲವನ್ನು ಈಗ ಸಪರೇಟ್ ಸಪರೇಟ್ ಆಗಿ ಒಂದು ಸೆಕ್ಷನ್ ಮಾಡಿ ಇರಬೇಕಾಗ್ತದೆ. ಮೊದಲೀಗ ನಾವು ತುಂಬಾ ಮೊದಲಿನ ಹಿಂದೆ ಹೋದ್ರೆ ಒಂದು ಅಂಗಡಿಯಲ್ಲಿ ಎಲ್ಲವೂ ಸಿಗ್ತಿತ್ತು. ಒಂದು ಕಡೆ ಹೋದ್ರೆ ಒಂದು ಕೌಂಟರ್ ಅಲ್ಲಿ ಡ್ರೆಸ್ಗಳು ಇರ್ತಿತ್ತು, ಒಂದು ಕಡೆ ಜೆಂಟ್ಸ್ ಇರ್ತಿತ್ತು, ಒಂದು ಕಡೆ ಹುಡುಗ ಮಕ್ಕಳದ್ದು ಇರ್ತಿತ್ತು. ಆದ್ರೆ ಈಗ ಹಾಗೆ ಅಲ್ಲ, ಈಗ ಎಲ್ಲದಕ್ಕೂ ಸಪರೇಟ್ ಸಪರೇಟ್ ಆಗಿ ಇಲ್ಲಿ ಎಲ್ಲವನ್ನು ಬೇರೆ ಬೇರೆ ಆಗಿ ಜೋಡಿಸಿಟ್ಟಿದ್ದಾರೆ. ಯಾಕಂದ್ರೆ ಕಿಡ್ಸ್ ಸೆಕ್ಷನ್ ಬೇರೆ ಇದೆ, ಲೇಡೀಸ್ ಸೆಕ್ಷನ್ ಬೇರೆ ಇದೆ, ದೊಡ್ಡವರ ಸೆಕ್ಷನ್ ಬೇರೆ ಇದೆ, ಎಲ್ಲವನ್ನು ಸಪರೇಟ್ ಆಗಿ ಇಟ್ಟಿದ್ದಾರೆ. ಯಾಕಂದ್ರೆ ನೋಡ್ಲಿಕ್ಕೂ ಅವಾಗ ಸೆಲೆಕ್ಷನ್ ಮಾಡ್ಲಿಕ್ಕೂ ತುಂಬಾ ಇದಾಗ್ತದೆ. ಮತ್ತೆ ವ್ಯಾಪಾರದಲ್ಲಿ ಹೇಗೆ ಅಂತ ಹೇಳಿದ್ರೆ ಬಹಳ ಮುಖ್ಯ ಪಾತ್ರ ವಹಿಸುವಂತದ್ದು ಸಿಬ್ಬಂದಿ ವರ್ಗ. ಯಾವಾಗಲೂ ನಿಮ್ಮ ನಗುಮುಖದ ಸಿಬ್ಬಂದಿ ವರ್ಗ ಇದ್ದರೆ ಅದುವೇ ನಿಮಗೆ ಒಂದು ಆಸ್ತಿ. ವ್ಯಾಪಾರದಲ್ಲಿ ಎಲ್ಲರೂ ಒಂದೇ ಲೆಕ್ಕ ಇರಲ್ಲ. ಯಾಕಂದ್ರೆ ನಾವು ಒಂದು ಮಾತು ಯಾವುದಾದ್ರೂ ಕಸ್ಟಮರ್ ಹತ್ರ ಮಾತಾಡಿದ್ರೆ ಅದನ್ನು ವಾಪಸ್ ತೆಗಿಲಿಕ್ಕೆ ಆಗುದಿಲ್ಲ. ಯಾವ್ದಾದ್ರು ತಪ್ಪಿ ಅಪ್ಪಿ ತಪ್ಪಿ ಒಂದು ಮಾತು ನಾವು ಏನಾದ್ರು ಆಡಿದ್ರು ಅದನ್ನ ನಮಗೆ ರಿಟರ್ನ್ ತಗೊಳ್ಳಿಕ್ಕೆ ಆಗುದಿಲ್ಲ. ಹಾಗೆ ಬಹಳ ಸಿಬ್ಬಂದಿಗಳು ಬಹಳ ಜಾಗ್ರತೆಯಿಂದ ಅದನ್ನು ಬರುವ ಗ್ರಾಹಕರಿಗೆ ಸಂತೋಷದಿಂದ ಅದನ್ನು ಇದು ಮಾಡದೆ ಬಹಳ ಉತ್ತಮ ಅಂತ ಅನ್ಕೊಳ್ತಾರೆ.
ಬಹಳ ಸಂತೋಷ ಆದ ದಿನ ಇದು. ಇವತ್ತು ಒಂದು sullia ಅಥವಾ ಯಾವುದೇ ಒಂದು ನಗರ ಅಥವಾ ಹಳ್ಳಿಗಳ ಬೆಳವಣಿಗೆಗೆ ಒಂದಷ್ಟು ವ್ಯಾಪಾರ ವ್ಯವಹಾರಗಳು ಬಹಳಷ್ಟು ಉತ್ತಮ ಕೆಲಸವನ್ನು ಮಾಡ್ತವೆ. ಒಂದು ರಾಜಸ್ಥಾನದಿಂದ ಬಂದು ಯಾವುದೇ ಭಾಷೆಗಳೆಲ್ಲ ಗೊತ್ತಿಲ್ಲ, ಒಂದು ಯಾವುದೇ ವ್ಯಾಪಾರಕ್ಕಾಗುವಾಗ ಎರಡು ಬಹಳಷ್ಟು ಮುಖ್ಯ ಅಂತ ಹೇಳಿದ್ರು. ಒಂದು ಸ್ಮಾರ್ಟ್ ವರ್ಕ್ ಮತ್ತೊಂದು ಹಾರ್ಡ್ ವರ್ಕ್ ಅಂತ. ಹಾರ್ಡ್ ವರ್ಕ್ ಅನ್ನುವಂಥದ್ದು ಇವರಿಂದ ಕಲಿಬೇಕು, ಸ್ಮಾರ್ಟ್ ವರ್ಕ್ ಅನ್ನುವಂಥದ್ದು ಇವರಿಂದಲೇ ಕಲಿಬೇಕು. ಯಾಕಂದ್ರೆ ಯಾವುದೇ ಸ್ಥಳೀಯ ಭಾಷೆ ಗೊತ್ತಿಲ್ಲದಂತೆ ಇರುವಂತಹ ಊರುಗಳಿಗೆ ಬಂದು, ಯಾವುದೋ ಹಳ್ಳಿಗಳಿಗೆ ಬಂದು ಆ ಜೀವನ ಮಟ್ಟವನ್ನು ಇವರು ಕಲಿತು ಅಲ್ಲಿ ಅವರ ಭಾಷೆಯನ್ನು ಮಾತಾಡಿ ಅವರೊಟ್ಟಿಗೆ ಬಹಳಷ್ಟು ಶುದ್ಧಾಚಾರದ ವ್ಯವಹಾರವನ್ನು ಮಾಡಿ, ಯಾವುದೇ ರೀತಿಯ ಅಪವಾದಗಳಿಲ್ಲದೆ ಶುದ್ಧಾಚಾರದ ವ್ಯವಹಾರಗಳನ್ನು ಮಾಡಿ ಒಂದು ಎಲ್ಲ ವ್ಯವಹಾರಗಳಲ್ಲಿ ಬಹಳಷ್ಟು ಪ್ರಾಮಾಣಿಕವಾದಂಥ ಸೇವೆಯನ್ನು ಮಾಡುತ್ತಿರುವಂಥವರು ಆ ರಾಜಸ್ಥಾನದಿಂದ ಬಂದು ಇಲ್ಲಿ ಕೆಲಸವನ್ನು ಮಾಡ್ತಾರೆ. ಯಾವ ಅಂಗಡಿಗಳಲ್ಲಿ ಓಪನ್ ಇಲ್ಲದಿದ್ರೂ ಅವರ ಅಂಗಡಿ ಓಪನ್ ಇರ್ತದೆ, ಬೆಳಿಗ್ಗೆ ಬೇಗ ಇರ್ತದೆ, ಕೊನೆಯವರೆಗೂ ಇರ್ತದೆ. ಇದು ಒಂದು ವ್ಯಾಪಾರದ ಬಹಳ ದೊಡ್ಡ ಲಕ್ಷಣ ಅಂತ. ಕೆಲವೆಲ್ಲ ಇದ್ದಾರೆ, ಒಂದು ಏನಾದ್ರೂ ನಾವು ಕೇಳಲಿಕ್ಕೆ ಹೋದ್ರೆ ಅವಿಜಿ ಅದಿಲ್ಲ ಅಂತ ಹೇಳಿಬಿಡುವುದಷ್ಟೇ. ಆದ್ರೆ ಇಲ್ಲಿ ಅಲ್ಲ, ಅದು ಇಲ್ಲದಿದ್ರೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತ ಅದನ್ನ ತೆಗೆದು ತೋರಿಸಿ ಅದು ಯಾವುದಾದ್ರೂ ಒಂದು ವಸ್ತುವನ್ನ ಖರೀದಿ ಮಾಡುವಂತೆ ಅವರು ಮನವರಿಕೆ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ. ಇದು ವ್ಯಾಪಾರ ಧರ್ಮ. ವ್ಯಾಪಾರದ ಧರ್ಮದ ಪ್ರಕಾರವೇ ಈ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಇವತ್ತು ನನಗೆ ಆಶ್ಚರ್ಯ ಆಯ್ತು, ಈ ಇಷ್ಟು ದೊಡ್ಡ ಬಿಲ್ಡಿಂಗ್ ಇಷ್ಟುವರೆಗೆ ಖಾಲಿ ಇತ್ತಲ್ಲ ಅಂತ ಹೇಳಿ. ಇದನ್ನು ನೋಡುವಾಗಲೇ ಗೊತ್ತಾಯ್ತು ಇದು ಬಹಳ ಚೆನ್ನಾಗಿದೆ ಅಂತ. ಒಂದು ಸಣ್ಣ ಅಂಗಡಿಯಿಂದ ಮೇಲ್ದರ್ಜೆಗೆ ಇರುವಂತದ್ದು ಇದು ಬಹಳ ಒಂದು ವ್ಯವಸ್ಥಿತವಾಗಿದೆ. ರಾಜಸ್ಥಾನದಲ್ಲಿ ಅವರು ನೋಡಿರೋದು 30-35 ವರ್ಷ 40 ವರ್ಷ ಆಗಿರ್ಬೋದು. 2 ರೆಸ್ಟೋರೆಂಟ್ ಉಂಟಂತೆ ಅವರು. ಅಲ್ಲಿ ವಯಸ್ಸು ಮುಖ್ಯ ಅಲ್ಲ, ಆ ಮಾಡುವಂತ ಕೆಲಸದ ಮೇಲಿರುವಂತ ನಿಷ್ಠೆ ಮತ್ತು ಬಂದಂತ ಗ್ರಾಹಕರನ್ನು ಸಾಕ್ಷಾತ್ ದೇವರು ಅಂತ ಹೇಳಿ ತಿಳ್ಕೊಂಡು ಅವರಿಗೆ ಸೇವೆ ಕೊಡುವಂಥದ್ದು ಒಂದು ವ್ಯಾಪಾರ ಧರ್ಮ ಅಂತ ನಾವು ಭಾವಿಸ್ತೇವೆ. ಆದ್ರಿಂದ sullia ದ ಸಂಪೂರ್ಣ ಒಂದು ಇತಿಹಾಸಕ್ಕೆ ಅಥವಾ ಸಂಪೂರ್ಣವಾದಂತಹ ಅಭಿವೃದ್ಧಿಗೆ ಈ ವ್ಯಾಪಾರ ಬಹಳಷ್ಟು ಅಗತ್ಯ ಇದೆ. ತಮ್ಮೆಲ್ಲರ ಶ್ರಮ ಇನ್ನಷ್ಟು ಜಾಸ್ತಿ ಶ್ರಮ ವಹಿಸಿ ಈ ಅಂಗಡಿಯನ್ನ ಉತ್ತರೋತ್ತರ ಅಭಿವೃದ್ಧಿ ಆಗುವಲ್ಲಿ ಭಗವಂತ ತಮ್ಮ ಜೊತೆ ಇರಲಿ ಅಂತ ಹೇಳಿ ಪ್ರಾರ್ಥನೆ.
Sullia ಪೇಟೆಗೆ ಇಂತಹ ಒಂದು ಮಳಿಗೆ ಅತಿ ಅವಶ್ಯಕವಿತ್ತು ಅಂತ ಕಾಣ್ತದೆ. ನಮ್ಮ ಕಣ್ಣೆದುರೇ ಕಳೆದ 10 ವರ್ಷದಿಂದ ಹಿಂದೆ ಆರಂಭಗೊಂಡಂತ ಈ ಮಳಿಗೆ ಇವತ್ತು ಇಷ್ಟು ವಿಸ್ತೃತಗೊಂಡು, ಅದು ಕೂಡ ಪಕ್ಕದಲ್ಲಿ ಖಾಸಗಿ ಬಸ್ ನಿಲ್ದಾಣ, ಸರ್ಕಾರಿ ಬಸ್ ನಿಲ್ದಾಣ, ಸೆಂಟರ್ ಅಂತ ಹೇಳ್ಬೋದು, Sullia ನಗರಕ್ಕೆ ಸೆಂಟರ್ ಅಂತ ಹೇಳ್ಬೋದು. ಅಂತಹ ಜಾಗದಲ್ಲಿ ನೀವು ಇವತ್ತು ವಿಸ್ತೃತಗೊಂಡು ಶುಭಾರಂಭಗೊಂಡಿದೆ. ನೀವು ಹೇಗೆ ಇಷ್ಟರವರೆಗೆ ಗ್ರಾಹಕರ ವಿಶ್ವಾಸಾರ್ಹತೆಯನ್ನು ಉಳಿಸಿಕೊಂಡಿದ್ದೀರಿ, ಮುಂದೆ ಕೂಡ ಇಂತಹ ವಿಶ್ವಾಸಾರ್ಹತೆ ಜನರಿಂದ ನಿಮಗೆ ಲಭಿಸಲಿ. ಏನು ಇಷ್ಟರವರೆಗೆ ನೀವು ಜನರಿಂದ ವಿಶ್ವಾಸಾರ್ಹತೆಯನ್ನು ಗಳಿಸಿಕೊಂಡಿದ್ದೀರಿ, ಮುಂದೆ ಕೂಡ ನಿಮ್ಮ ಮಾಲಕರ ಜೊತೆಗೆ ಎಲ್ಲ ಅತಿಥಿಗಳು ಹೇಳಿದಾಗೆ ಸಿಬ್ಬಂದಿಗಳ ನಗುಮುಖದ ಸೇವೆ ಸದಾ sullia ಕ್ಕೆ ಲಭಿಸಲಿ ಅಂತ ಹೇಳಿ ನಾನು ನಂಬಿಕೊಂಡು ಬಂದಿರುವಂತಹ ದೈವ ದೇವರುಗಳನ್ನು ಪ್ರಾರ್ಥಿಸುತ್ತಾ ನಿಮಗೆ.
बीच में रह रहे हैं और इतना प्यार दे रहे हो, मैंने तो पहली बार देखा है। आप सबको प्रणाम और धन्यवाद है इस महालक्ष्मी शोरूम की तरफ से।
ಪನಿ ಪ ರೇ ಮ ಪ ನಿ ಸಾ ನಿ ಪ ನಿ ಪ. ಆ. ಆ.